ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನಿಮ್ಮೆಲ್ಲರ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಸರ್ಕಾರಿ ನೌಕರರಿಗೆ, ನಿವೃತ್ತರಿಗೆ, ಪಿಂಚಣಿದಾರರಿಗೆ gratuity ಪಾವತಿ ವಿಚಾರದಲ್ಲಿ Karnataka High Court ನೀಡಿರುವಂಥ ಒಂದು ಗುಡ್ ನ್ಯೂಸನ್ನು ನಿಮಗೆ ತಿಳಿಸೋಕ್ಕೆ ಬಂದಿದ್ದೀನಿ. ಇದು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ನಿವೃತ್ತರಿಗೆ, ಪಿಂಚಣಿದಾರರಿಗೆ ವರದಾನವಾಗುವಂತಹ ಮಾಹಿತಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಈಗಿನ ಕೆಲವೊಂದು ಅಧಿಕಾರಿಗಳು ಹೇಗಾಗಿದ್ದಾರೆ ಅಂದರೆ, ಮುಂದೊಂದು ದಿನ ನಾವು ರಿಟೈರ್ಡ್ ಆಗೋದಿಲ್ಲ, ನಮ್ಮ ಅಧಿಕಾರ ಶಾಶ್ವತ ಅಂತ ತಿಳ್ಕೊಂಡಿರ್ತಾರೆ. ರಿಟೈರ್ಡ್ ಆದಂಥ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಗ್ರ್ಯಾಚ್ಯುಟಿಯನ್ನು ಪಾವತಿ ಮಾಡೋ ವಿಚಾರದಲ್ಲಿ ಇಲ್ಲ ಸಲ್ಲದ ಕಾನೂನುಗಳನ್ನು ತಂದು gratuity ಪಾವತಿ ಮಾಡದೆ ಹತ್ತಾರು ವರ್ಷಗಳ ಕಾಲ ಅಲ್ಸೋವಂಥ ಪದ್ಧತಿನ ತಾವೆಲ್ಲರಿಗೂ ಅನುಭವ ಆಗಿರ್ಬೋದು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಕೊನೆಯದಾಗಿ ನ್ಯಾಯ ಸಿಕ್ಕಿರೋದು ಕರ್ನಾಟಕ ಹೈಕೋರ್ಟ್ನಲ್ಲಿ. ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿಗಳಾದ ಶ್ರೀ ನಾಗಪ್ರಸನ್ನರವರಿದ್ದಂಥ ಏಕಸದಸ್ಯ ಪೀಠದಲ್ಲಿ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಬಸವೇಗೌಡ ವಿರುದ್ಧ ಕರ್ನಾಟಕ ರಾಜ್ಯ ಪ್ರಕರಣದಲ್ಲಿ ಈ ಐತಿಹಾಸಿಕ ತೀರ್ಪನ್ನು ಹೈಕೋರ್ಟ್ ನೀಡಿದೆ. ಒಬ್ಬ ಸರ್ಕಾರಿ ನೌಕರ ಸರ್ಕಾರಿ ಸೇವೆಗೆ ಕಾಯಮಾಗುವ ಮೊದಲು ಗುತ್ತಿಗೆ ಆಧಾರದಲ್ಲಿ ಕರ್ತವ್ಯ ನಿರ್ವಹಿಸಿದ್ರೆ ಆ ಅವಧಿಗೂ ಕೂಡ gratuity ಪಾವತಿ ಮಾಡಬೇಕು ಅಂತ ಹೇಳಿ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿ ನಿವೃತ್ತರಾಗಿರುವಂಥ ಶಿಕ್ಷಕ ಬಸವೇಗೌಡರವರು ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. gratuity ಪಾವತಿ ಕಾಯ್ದೆ 1972ರ ಪ್ರಕಾರ ಕಾಯಂ ನೌಕರ ಅಥವಾ ಗುತ್ತಿಗೆ ನೌಕರ ಅಂತ ವ್ಯತ್ಯಾಸವಿಲ್ಲ. ಗುತ್ತಿಗೆ ನೌಕರ ಕಾಯಂಗೊಳ್ಳುವ ಮೊದಲು ನಿರ್ವಹಿಸಿದ್ದ ಕರ್ತವ್ಯಕ್ಕೂ ಕೂಡ gratuity ಪಾವತಿ ಮಾಡಬೇಕು ಅಂತ ಹೇಳಿ ತೀರ್ಪಲ್ಲಿ ನೀಡಿದೆ. ಇನ್ನು 4 ವಾರಗಳ ಒಳಗಾಗಿ 54,000 ರೂಪಾಯಿ ಪ್ರಕರಣದ ವೆಚ್ಚ ಹಾಗೂ 2,44,000 ರೂಪಾಯಿ ಗ್ರ್ಯಾಚ್ಯುಟಿಯನ್ನು ತಕ್ಷಣ ಪಾವತಿ ಮಾಡಬೇಕು ಅಂತ ಹೇಳಿ ಈ ಐತಿಹಾಸಿಕ ತೀರ್ಪನ್ನು ಹೈಕೋರ್ಟ್ ನೀಡಿದೆ.
ಅರ್ಜಿದಾರರಾದ ಬಸವೇಗೌಡರವರು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನಲ್ಲಿ 1971ರಲ್ಲಿ ಗುತ್ತಿಗೆ ಆಧಾರದಲ್ಲಿ ಪ್ರೌಢಶಾಲೆಯಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾರೆ. 1993ರಲ್ಲಿ ಅವರಿಗೆ ಪರ್ಮನೆಂಟ್ ಮಾಡ್ತಾರೆ, ಕಾಯಂಗೊಳಿಸ್ತಾರೆ. ಅವರು 2013ರಲ್ಲಿ ರಿಟೈರ್ಡ್ ಆಗ್ತಾರೆ. ಆದರೆ gratuity ಲೆಕ್ಕಾಚಾರ ಮಾಡುವಂಥ ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳು 1993ರಿಂದ 2013ರವರೆಗೂ ಮಾತ್ರ gratuity ಲೆಕ್ಕ ಹಾಕಿ 1,92,000 ರೂಪಾಯಿ ಗ್ರಾಚ್ಯುಟಿನ ಕೊಡ್ತಾರೆ. ಆದರೆ ಬಸವೇಗೌಡ ಅವರು 1971ರಿಂದ 93ರವರೆಗೆ ಗುತ್ತಿಗೆ ಆಧಾರದಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಆ ಅವಧಿಗೂ ಕೂಡ gratuity ಕೊಡಬೇಕು ಅಂತ ಕೇಳಿದ್ರು ಸರ್ಕಾರಿ ಅಧಿಕಾರಿಗಳು ಅದನ್ನು ನಿರಾಕರಿಸಿರ್ತಾರೆ. ಇದನ್ನು ಪ್ರಶ್ನಿಸಿ ಬಸವೇಗೌಡ ಅವರು ಕರ್ನಾಟಕ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ, ನಾನು 1971ರಿಂದ 93ರವರೆಗೆ ಗುತ್ತಿಗೆ ಆಧಾರದಲ್ಲಿ ಸರ್ಕಾರಿ ನೌಕರ ಯಾವ ರೀತಿ ಕರ್ತವ್ಯ ನಿರ್ವಹಿಸ್ತಾರೋ ಅದೇ ರೀತಿ ಕರ್ತವ್ಯ ನಿರ್ವಹಿಸಿದ್ದೀನಿ, ಅದಕ್ಕಾಗಿ ಗ್ರಾಚ್ಯುಟಿಗೆ ನಾನು ಅರ್ಹ ಅಂತ ಹೇಳಿ ಅರ್ಜಿಯನ್ನು ಸಲ್ಲಿಸ್ತಾರೆ. ಅರ್ಜಿಯನ್ನು ಪರಿಗಣಿಸಿದಂಥ Karnataka High Court ಸರ್ಕಾರಿ ನೌಕರರು ಹಾಗೂ ಗುತ್ತಿಗೆ ನೌಕರರಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ, gratuity ಪಾವತಿ ಕಾಯ್ದೆ 1972ರ ಪ್ರಕಾರ ತಕ್ಷಣ ಇವರಿಗೆ gratuity ಪಾವತಿ ಮಾಡಬೇಕು, ಗುತ್ತಿಗೆ ಅವಧಿಯ ಗ್ರಾಚ್ಯುಟಿಯನ್ನು ಪಾವತಿ ಮಾಡಬೇಕು ಅಂತ ಹೇಳಿ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಇಷ್ಟು ದಿನ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಸರ್ಕಾರಿ ಅಧಿಕಾರಿಗಳು ಯಾವುದೋ ಒಂದು ನಿಯಮದ ಆಧಾರದಲ್ಲಿ ಗ್ರಾಚ್ಯುಟಿನ ಪೆನ್ಷನನ್ನು ಕೊಡಲು ನಿರಾಕರಿಸಿದವರಿಗೆ Karnataka High Court ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಬಡ್ಡಿ ಸಹಿತವಾಗಿ ಅವರಿಗೆ gratuity ಹಾಗೂ ಪ್ರಕರಣದ ವೆಚ್ಚವನ್ನು ಕೊಡಿ ಅಂತ ಆದೇಶ ಮಾಡಿರುವುದು ಸಮಸ್ತ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಕಾರ್ಮಿಕರು ಪ್ರತಿಯೊಬ್ಬರಿಗೂ ಒಂದು ಐತಿಹಾಸಿಕ ತೀರ್ಪು ಅಂತ ಹೇಳ್ಬೋದು. ವಿನಾಕಾರಣ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಕಾರ್ಮಿಕರಿಗೆ gratuity ನೀಡದೆ ವಿಳಂಬ ನೀತಿ ಅನುಸರಿಸುತ್ತಿರುವಂಥ ಅಧಿಕಾರಿಗಳಿಗೆ ತಕ್ಕ ಪಾಠ ಕಲಿಸಿದೆ ಅಂತ ಹೇಳ್ಬೋದು. ಸ್ನೇಹಿತರೆ, ಸರ್ಕಾರಿ ನೌಕರಲ್ಲಿದ್ದಾಗ ಹೇಗೋ ಜೀವನ ನಡ್ಕೊಂಡು ಹೋಗ್ತಾ ಇರತ್ತೆ. ಆದರೆ ನಿವೃತ್ತಿಯ ನಂತರ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರ ಜೀವನ ಎಷ್ಟು ಕಷ್ಟ ಅಂತ ತಮಗೆಲ್ಲರಿಗೂ ಗೊತ್ತಿದೆ. ಬರೋಂಥ ಅಲ್ಪ ಸ್ವಲ್ಪ ಪೆನ್ಷನ್ನಲ್ಲಿ ತಮ್ಮ ಕಮಿಟ್ಮೆಂಟ್ಗಳಿರುತ್ತೆ, ವಯೋಸಹಜ ಕಾಯಿಲೆಗಳಿರ್ತವೆ. ಇಂತಹ ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳು ನಾನು ಕೂಡ ಮುಂದೊಂದು ದಿನ ರಿಟೈರ್ಡ್ ಆಗ್ತೀನಿ, ನನಗೂ ಕೂಡ ಇದೇ ಪರಿಸ್ಥಿತಿ ಬರುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಂಡು ನ್ಯಾಯಸಮ್ಮತವಾಗಿ ಕಾನೂನು ಪ್ರಕಾರ ಸಲ್ಲಿಸಬೇಕಾದಂಥ ಎಲ್ಲ ಗ್ರಾಚ್ಯುಟಿಯನ್ನು ತಕ್ಷಣ ಕೊಡಬೇಕು. ಇದರಲ್ಲಿ ಯಾವುದೇ ವಿಳಂಬಗಳನ್ನು ಮಾಡಬಾರ್ದು. ನಿವೃತ್ತಿ ವೇತನಗಳನ್ನು ವಿಳಂಬವಿಲ್ಲದೆ ಪಾವತಿ ಮಾಡಬೇಕು ಅಂತ ಎಲ್ಲ ಸರ್ಕಾರಿ ಅಧಿಕಾರಿಗಳಲ್ಲಿ, ಏನು gratuity ಹಾಗೂ ನಿವೃತ್ತಿ ವೇತನ ಪಾವತಿ ಮಾಡುವಂಥ ಪ್ರಾಧಿಕಾರಿಗಳಲ್ಲಿ ಎಲ್ಲ ನಿವೃತ್ತ ಸರ್ಕಾರಿ ನೌಕರರ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ. ಹಿರಿಯ ನಾಗರಿಕರನ್ನು, ನಿವೃತ್ತ ನೌಕರರನ್ನು, ಪಿಂಚಣಿದಾರರನ್ನು ಗೌರವದಿಂದ ಕಾಣಿ. ಹಿರಿಯ ನಾಗರಿಕರು, ಪಿಂಚಣಿದಾರರು, ನಿವೃತ್ತ ನೌಕರರು ಈ ದೇಶವನ್ನು ಕಟ್ಟುವ ಕೆಲಸವನ್ನು ಮಾಡಿದ್ದಾರೆ. ಅವರನ್ನು ಗೌರವಯುತವಾಗಿ ನೋಡ್ಕೊಂಡ್ರೆ, ಅವರ ಸೇವೆಯನ್ನು ಸದುಪಯೋಗ ಪಡಿಸ್ಕೊಂಡ್ರೆ ಈ ದೇಶ ಸುಭಿಕ್ಷವಾಗಿರುತ್ತೆ. ದಯವಿಟ್ಟು ಪ್ರತಿಯೊಬ್ಬರಿಗೂ ನಾನು ರಿಕ್ವೆಸ್ಟ್ ಆಗಿ ಕೇಳ್ತೀನಿ. ಅದೇ ರೀತಿ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರ ಆರೋಗ್ಯ ಪರಿಸ್ಥಿತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಯವಿಟ್ಟು ಸರ್ಕಾರದಲ್ಲಿ ಒಂದು ಮನವಿ, ಅವರಿಗೆ ಡೇ ಕೇರ್ ವ್ಯವಸ್ಥೆಯನ್ನು ಅರೇಂಜ್ ಮಾಡಿಕೊಡಿ. ಅದ್ರ ಜೊತೆ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಖಾಸಗಿ ಆಸ್ಪತ್ರೆಗಳಲ್ಲಿ ಹಿರಿಯ ನಾಗರಿಕರಿಗೆ, ನಿವೃತ್ತ ನೌಕರರಿಗಾಗಿ ಪ್ರತ್ಯೇಕ ವಾರ್ಡ್ಗಳನ್ನು ನಿರ್ಮಿಸಿ ಅವರಿಗೆ ಯಾವುದೇ ಬೆಡ್ಗಳನ್ನು ಕಡಿಮೆ ಆಗದೇ ರೀತಿ ಮಾಡಿ. ಅದೇ ರೀತಿ ಎಲ್ಲ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಪ್ರತಿಯೊಬ್ಬರಿಗೂ ಕೂಡ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಜಾರಿ ಮಾಡಿ. ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಜಾರಿ ಮಾಡಿದ್ರೆ ಎಷ್ಟೋ ಲಕ್ಷಾಂತರ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಹಿರಿಯ ನಾಗರಿಕರಿಗೆ ಒಂದು ಆಶಾಕಿರಣ ಆಗತ್ತೆ. ಈ ಬಗ್ಗೆ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು. ನೌಕರ ಸಂಘಗಳು ಕೂಡ ಈ ಬಗ್ಗೆ ಸರ್ಕಾರವನ್ನು ಮನವಿ ಪತ್ರ ಸಲ್ಲಿಸಿ ಎಲ್ಲ ಹಿರಿಯ ನಾಗರಿಕರಿಗೆ, ಪಿಂಚಣಿದಾರರಿಗೆ ಒಳ್ಳೆಯದಾಗುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ತೀನಿ. ಈ ಐತಿಹಾಸಿಕ ತೀರ್ಪು ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.